ಜೀವನ ಸಂಗಾತಿ ಅಧ್ಯಾಯ 36. ತಾನು ಪ್ರೀತಿಸೋ ಹೃದಯಕ್ಕೆ ತನ್ನ ಟೇಸ್ಟ್ ಇಷ್ಟ ಆದಾಗ ಮನಸ್ಸಿಗಾಗೋ ಖುಷಿ ಅಷ್ಟಿಷ್ಟಲ್ಲ. ತನ್ನವಳಿಗೆ ಯಾವಾಗ ತನ್ನ ಪ್ರೀತಿಯನ್ನ ಹೇಳ್ಕೋತೀನೋ ಅನ್ನೋ ಆತುರದ ಜೊತೆಗೆ ತಿರಸ್ಕರಿಸಿದರೆ ಅನ್ನೋ ಭಯ ಕೂಡ ಅಲೋಕೆ. ಆರುಷಿಗೆ ನಾನು ಇಷ್ಟ ಆಗೋ ಹಾಗೆ ಮಾಡಿದ ನಂತರ ಪ್ರಪೋಸ್ ಮಾಡೋಣ ಅಂತ ಅಂದ್ಕೊಂಡ. ಆರುಷಿ, if you don't mind, ಫ್ರಿಜ್ಜಲ್ಲಿ ಹಾಲಿದೆ, ಕಾಫಿ ಮಾಡ್ತೀರಾ ಅಂತ ಕೇಳ್ದ. ತನ್ನವಳ ಕೈಯಿಂದ ಕಾಫಿ ಕುಡಿಯೋ ಆಸೆ ಅವನಿಗೆ. ನಾನು ಅಷ್ಟರಲ್ಲೇನಾದರೂ ಫುಡ್ಡನ್ನು ಆರ್ಡರ್ ಮಾಡ್ತೀನಿ ಅಂತಂದ. Sir, if you don't mind, ನಾನೇ ಅಡುಗೆ ಮಾಡ್ಲಾ? ಎಲ್ಲನೂ ಇದೆ, ಊಟ ಮುಗಿಸ್ಕೊಂಡು ಹೊರಡ್ಬೋದು ಅಂತ ಅಂದ್ಲು. ಮುಂದೆ ತಾನಾಗೇ ತನ್ನವಳು ಅಡುಗೆ ಮಾಡ್ತೀನಿ ಅನ್ನೋವಾಗ ಹೇಗೆ ತಾನೇ ಬೇಡ ಅಂತ ಹೇಳ್ತಾನೆ. ಸರಿ ಆರುಷಿ ಅಂತ ಹೇಳ್ದ. ಅದಕ್ಕೂ ಮೊದಲು ಕಾಫಿ ಸಿಗ್ಬೋದಾ ಅಂತ ಕೇಳ್ದ. ಅವಳ ಹಿಂದೆಯೇ ಅಡುಗೆ ಮನೆಗೆ ಹೋಗಿ ಅವಳ ಜೊತೆ ಕಾಫಿ ಮಾಡೋಕೆ ಕೈ ಜೋಡಿಸ್ದ. ಅವಳಿಗೂ ಒಂದು ಕಪ್ ತಗೊಳ್ಳುವಂತೆ ಹೇಳ್ದ. ಹ್ಞೂ ಅಂತ ಅವಳು ಕೂಡ ಒಂದು ಕಪ್ಪ ಕಾಫಿಯನ್ನು ಕುಡಿಯೋಕೆ ಶುರು ಮಾಡಿದ್ಲು. ಸರ್, ನಿಜಕ್ಕೂ ಈ ಮನೆ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಅಂತ ಹೇಳುತ್ತಲೇ ಕಾಫಿ ಕುಡಿದು ಮುಗಿಸಿದ್ಲು. ಆದರೆ ಅಲೋಕ್ ತನ್ನವಳನ್ನು ನೋಡೋದ್ರಲ್ಲೇ ಕಳೆದು ಹೋಗಿದ್ದ. ವಿಭಾ ವಿಕ್ರಮ್ ಜೊತೆ ಹೊರಗಡೆ ಬಂದೋಳು ಅವನ ಜೊತೆ ಮತ್ತಷ್ಟು ಹೆಚ್ಚಿನ ಸಮಯ ಕಳೆಯೋಕೆ ಸಿನಿಮಾಕ್ಕೆ ಹೋದರು. ಯಾವುದೋ ಇಂಗ್ಲಿಷ್ ಹಾರರ್ ಮೂವಿ ಅದು. ಪ್ರತಿಯೊಂದು ಮೈ ನವಿರೇಳಿಸುವಂತಹ ದೃಶ್ಯ ಬಂದಾಗ ವಿಭಾ ತನ್ನವನ ಕೈ ಗಟ್ಟಿಯಾಗಿ ಹಿಡಿದು ಅವನ ಭುಜಕ್ಕೆ ಮುಖ ಹುದುಗಿಸ್ತಾ ಇದ್ಲು. ಅವಳು ಪ್ರತಿ ಬಾರಿ ಆ ರೀತಿ ಮಾಡಿದಾಗ್ಲೂ ಅವನಿಗೆ ಅವಳ ಬಿಸಿ ಉಸಿರಿನ ಸ್ಪರ್ಶ ತಾಗ್ತಾ ಇತ್ತು. ಮೊದಲೆಲ್ಲ ಅವಳಿಂದ ದೂರ ಇದ್ದೋನಿಗೆ ಅವಳ ಈ ಚರ್ಯೆ ಮನದಲ್ಲಿ ಮತ್ತಷ್ಟು ಆಸೆಗಳನ್ನು ಹುಟ್ಟಿಸ್ತಾ ಇತ್ತು. ಅವಳ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅವಳ ಕಿವಿಯ ಹತ್ರ ಬಂದೋನು, ನೀನಿದೇ ಥರ ಆಡಿದ್ರೆ ನನ್ನ ಕಂಟ್ರೋಲ್ ತಪ್ಪುತ್ತೆ ಬಂಗಾರಿ ಅಂತ ಹೇಳಿ ಅವಳ ಕಿವಿಯ ಮೆದುವಿಗೆ ಪುಟ್ಟ ಮುತ್ತಿಟ್ಟು ಏನೂ ಆಗೇ ಇಲ್ಲ ಅನ್ನೋ ಹಾಗೆ ಕೂತ್ಕೊಂಡ ವಿಕ್ರಮ್. ವಿಭಾಗೆ ಶಾಕ್ ಆಗಿ ಗೊಂಬೆ ಥರ ಕೂತ್ಕೊಂಡ್ಲು. ಅವನ ಮುತ್ತಿಗೆ ಮೈಯೆಲ್ಲ ರೋಮಾಂಚನ ಆಗ್ತಾ ಇತ್ತು ಹುಡುಗಿಗೆ. ಅಡುಗೆ ತಯಾರಿಯಲ್ಲಿದ್ಲು ಆರುಷಿ. ಆಫೀಸಲ್ಲಿ ಅವಳ ಕೈ ಕಾಫಿ ಕುಡಿತಾ ಇದ್ದ ಅಲೋಕ್ಗೆ ಇಂದು ತನ್ನವಳು ಮಾಡೋ ಅಡುಗೆ ತಿನ್ನುವ ಸೌಭಾಗ್ಯ ಕೂಡ ಲಭಿಸಿತ್ತು. ಆರುಷಿ ಚಿಕ್ಕ ವಯಸ್ಸಿಂದ ವಿಭಾ ಅವರ ತಾಯಿಯ ಜೊತೆ ಅಡುಗೆ ಮಾಡೋಕೆ ಸಹಾಯ ಮಾಡ್ತಾ ಇದ್ರಿಂದ ಗೌರಮ್ಮ ಶ್ರೀವತ್ಸ ಬಂಗ್ಲೆಯಿಂದ ಹೋದ ನಂತರ ಅಡುಗೆ ಮಾಡೋ ಜವಾಬ್ದಾರಿ ಅವಳ ಹೆಗಲ ಮೇಲೆ ಬಿತ್ತು. ಅಂದಿನಿಂದ ಅವಳೇ ಅಡುಗೆ ಮಾಡ್ತಾ ಬಂದಿರೋದು. ಆರುಷಿಗೆ ಅಡುಗೆ ಮಾಡೋದು ಅಂತಂದ್ರೆ ಒಂಥರ ಖುಷಿ. ಬೇಜಾರು ಮಾಡ್ಕೊಳ್ದೆ ಅಡುಗೆ ಮಾಡ್ತಾಳೆ. ಇವತ್ತು ಅಲೋಕ್ನ ರೆಸಾರ್ಟ್ನಲ್ಲಿದ್ದ ಐಟಮ್ಸ್ಗಳನ್ನು ನೋಡ್ದೋಳು ಅಲ್ಲಿದ್ದ ಕೆಲಸದವರ ಸಹಾಯದಿಂದ ಕೆಲವೊಂದು ಐಟಮ್ಸನ್ನು ತರಿಸ್ಕೊಂಡು ghee rice, paneer kurma, wheat paratha ready ಮಾಡಿದ್ಲು. ತುಂಬ ಸಿಂಪಲ್ ಊಟ ಆದರೂ ರುಚಿಯಾಗೇ ಮಾಡಿದ್ಲು. ಒಂದು ಗಂಟೆ ನಂತರ ಅಲೋಕ್ ಇದ್ದಲ್ಲಿಗೆ ಬಂದೋಳು, ಸರ್ ಊಟ ರೆಡಿ ಇದೆ ಬನ್ನಿ ಅಂತ ಕರೆದ್ಲು. ತನ್ನವಳ ಕೈರುಚಿ ಸವಿಯೋಕೆ ಕಾತುರನಾಗಿದ್ದವನು ಅವಳು ಕರೆದ ತಕ್ಷಣ ಅವಳಿಂದೆಯೇ ಹೋದ.
ಡೈನಿಂಗ್ ಟೇಬಲ್ ಹತ್ರ ಬರ್ತಾ ಇದ್ದಂತೆ ಅಡುಗೆಯ ಘಮ ಮೂಗಿಗೆ ಬಡೀತು. ವಾವ್ ಆರುಷಿ, ಏನು ಸ್ಪೆಷಲ್ ಮಾಡಿದ್ದೀರಾ? ತುಂಬ ಜೋರಾಗಿ ಅಡುಗೆ ಪರಿಮಳ ಬರ್ತಾ ಇದೆ ಅಂತ ಕೇಳ್ದ. ಹಾಗೇನಿಲ್ಲ ಸರ್, ಗೀ ರೈಸ್ ಮತ್ತು ಪನ್ನೀರ್ ಕುರ್ಮಾ ಮಾಡಿದೆ, ರೆಡಿಮೇಡ್ ವೀಟ್ ಪರೋಟ ಅಂಗಡಿಯಿಂದ ತರಿಸ್ದೆ ಅಷ್ಟೇ ಅಂತ ಹೇಳುತ್ತಾ ಅವನಿಗೆ ತಟ್ಟೆ ಇಟ್ಲು. ತಕ್ಷಣ ಅವಳ ಕೈಯನ್ನು ಹಿಡಿದ ಅಲೋಕ್. ಅವನನ್ನು ಒಮ್ಮೆ ನೋಡಿದ್ಲು. ಅವನು ಕೂಡ ಅವಳನ್ನೇ ನೋಡ್ತಾ ಇದ್ದ. ಇಬ್ಬರ ಕಣ್ಣೋಟ ಕೆಲವು ಸೆಕೆಂಡ್ಗಳ ಕಾಲ ನಿಂತಿತು. ನಂತರ ಎಚ್ಚೆತ್ತ ಆರುಷಿ ಸರ್ ಅಂತಂದ್ಲು. ಸಾರಿ ಆರುಷಿ ಅಂತ ಊಟಕ್ಕೆ ಕೂತ್ಕೊಂಡ. ಅಲೋಕ್ಗೆ ಮೊದಲು ವೀಟ್ ಪರೋಟ ಬಿಸಿ ಮಾಡಿ ಅದನ್ನು ನೀಟಾಗಿರುವ ಸಜ್ಜಾದ ಮೇಲೆ ಹಾಕಿ ಎರಡೂ ಕೈಯಲ್ಲಿ ಜೋರಾಗಿ ಅಪ್ಪಚ್ಚಿ ಥರ ಮಾಡಿ ಪದರ ಪರ ಬರೋ ಥರ ಮಾಡಿದ್ಲು. ಅದನ್ನು ಅವನ ತಟ್ಟೆಗೆ ಹಾಕಿದಾಗ ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಇದ್ದಿದ್ದನ್ನು ನೋಡ್ದ. ಪನ್ನೀರ್ ಕುರ್ಮಾ ಹಾಕಿ, ಸರ್ ನಿಮ್ಮ ಮನೆಯಲ್ಲಿ ಮಾಡೋಷ್ಟು ರುಚಿಯಾಗಿ ಮಾಡಿದ್ದೀನೋ ಇಲ್ವೋ ಗೊತ್ತಿಲ್ಲ, ರುಚಿ ನೋಡಿ ಹೇಳಿ ಹೇಗಿದೆ ಅಂತ ಹೇಳಿದ್ಲು. ಅಡುಗೆ ಹೇಗೆ ಮಾಡಿದ್ದು ಅನ್ನೋದು ಮುಖ್ಯ ಅಲ್ಲ ಆರುಷಿ, ಮಾಡಿದೋರು ಮುಖ್ಯ ಅಂತ ಹೇಳ್ತಾ ಒಂದು ತುತ್ತು ಬಾಯಿಗೆ ಇಟ್ಟೋನು ಆರುಷಿಯನ್ನೊಮ್ಮೆ ನೋಡ್ದ. ಅಲೋಕ್ ನೋಡಿದ ರೀತಿಗೆ ಕಸಿವಿಸಿಗೊಂಡ ಆರುಷಿ, ಸರ್ ಚೆನ್ನಾಗಿಲ್ವಾ ಅಂತ ಕೇಳಿದ್ಲು. ಅಕಸ್ಮಾತ್ ಅಲೋಕ್ಗೆ ತನ್ನ ಮನದರಸಿಯನ್ನ ಮುದ್ದಾಡೋ ಅವಕಾಶ ಇದ್ದಿದ್ರೆ ಆರುಷಿಯನ್ನ ಮುತ್ತಿನ ಮಳೆಯನ್ನೇ ಹರಿಸ್ತಾ ಇದ್ದ. ಆದರೆ ಆ ಅವಕಾಶ ಸದ್ಯಕ್ಕೆ ಇಲ್ಲದೆ ಆಗಿತ್ತು. ಆರುಷಿ, ನಿಜಕ್ಕೂ ಅಡುಗೆ ಮಾತ್ರ ತುಂಬಾ ಚೆನ್ನಾಗಿದೆ, ನಮ್ಮ ಮನೆಯಲ್ಲಿ ಕೂಡ ಇಷ್ಟು ಚೆನ್ನಾಗಿ ಅಡುಗೆ ತಿಂದಿದ್ದು ನೆನಪಿಲ್ಲ ನನಗೆ ಅಂತ ಪರೋಟಾನ ತಿಂದು ಮುಗಿಸ್ದ. ಪರೋಟ ಖಾಲಿ ಆಗ್ತಾ ಇದ್ದಂತೆ ಘೀ ರೈಸ್ ಬಡಿಸಿ ಮತ್ತಷ್ಟು ಕುರ್ಮಾ ಬಿಡಿಸಿದ್ಲು. ಆರುಷಿ, ನೀವು ಕೂಡ ಊಟ ಮಾಡಿ ಅಂತ ತನ್ನ ಪಕ್ಕದಲ್ಲೇ ಇದ್ದ ಚೇರನ್ನು ಎಳ್ದ. ಮುಜುಗರಲ್ಲೇ ಊಟಕ್ಕೆ ಕೂತ್ಕೊಂಡ್ಲು ಆರುಷಿ. ಶ್ರೀವತ್ಸ ಬಂಗ್ಲೆಯಲ್ಲಿ ಯಾವಾಗಲೂ ಅವಳು ಅಡುಗೆ ಮಾಡಿದ ನಂತರ ಅವಳಿಗೆ ಸಿಗ್ತಾ ಇದ್ದಿದ್ದೇ ಅನ್ನ ಮೊಸರು. ಆ ಮನೆಯಿಂದ ಆಚೆ ಬಂದ ನಂತರವೇ ಅವಳು ಕೂಡ ಎಲ್ಲರಂತೆ ಸಮಯಕ್ಕೆ ಸರಿಯಾಗಿ ಬಿಸಿ ಬಿಸಿಯಾದ ರುಚಿ ರುಚಿಯಾದ ಊಟವನ್ನು ಮಾಡ್ತಾ ಇದ್ದಿದ್ದು. ತನ್ನ ಅರಿವಿಗೂ ಬಾರದೆ ಅವಳ ಕಣ್ಣಲ್ಲಿ ನೀರು ಬಂತು. ಅದನ್ನು ಕಾಣದಂದೇ ಒರೆಸ್ಕೊಂಡ್ಲು. ಆದರೂ ಅದನ್ನು ಅಲೋಕ್ ನೋಡ್ದ. ಊಟ ಮಾಡೋ ಸಮಯದಲ್ಲಿ ಮಾತು ಬೇಡ ಅಂತ ಅಂದ್ಕೊಂಡೋನು ಅವಳ ತಟ್ಟೆಗೂ ಊಟವನ್ನು ಬಡಿಸ್ದ. ಯಾವಾಗಿಗಿಂತ ಸ್ವಲ್ಪ ಹೆಚ್ಚೇ ತಿಂದಿದ್ದ ಅಲೋಕ್. ಆರುಷಿ ಕೂಡ ನೆಮ್ಮದಿಯಿಂದ ಊಟ ಮಾಡಿದ್ಲು. ಇತ್ತ ಪಬ್ನಲ್ಲಿ ಗಂಟಲಿನ ತನಕ ಕುಡಿದು ಅಮಲಿನಲ್ಲಿದ್ದ ಅನನ್ಯಾಳನ್ನ ಯಾರೋ ಒಬ್ಬ ವ್ಯಕ್ತಿ ಬಂದು ಮಾತಾಡಿಸ್ದ. ಆದರೆ ಅವಳು ಮಾತ್ರ ಮಾತಾಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ ಅಂತ ಕನ್ವರಿಸ್ತಾ ಇದ್ಲು. Hello babe, who are you ಅಂತ ಕೇಳಿದ್ರು ಯಾವ ಪ್ರಯೋಜನವೂ ಆಗಲಿಲ್ಲ ಅನನ್ಯಾಳ ಬಳಿ. ಹುಡುಗಿ ಬೇರೆ ಇಲ್ಲಿ ಯಾರೂ ಸರಿ ಇಲ್ಲ, ಹೇಗೆ ಈ ಹುಡುಗಿನ ಬಿಟ್ಟು ಹೋಗೋದು ಅಂತ ಯೋಚಿಸಿದ ಆ ವ್ಯಕ್ತಿ ಅವಳನ್ನು ತನ್ನ ಬಾಹುಗಳಲ್ಲೇ ಎತ್ಕೊಂಡು ನಡೆದ.
ಡ್ರೈವರ್ಗೆ ಕಾರ್ ಸ್ಟಾರ್ಟ್ ಮಾಡೋಕೆ ಹೇಳಿ ಅನನ್ಯಾಳನ್ನ ತನ್ನ ಮಡಿಲಿನಲ್ಲೇ ಮಲಗಿಸ್ಕೊಂಡಿದ್ದ. ಇಬ್ಬರು ಒಟ್ಟಿಗೇ ಇದ್ದ ಸಮಯ ಸರಿದಿದ್ದೇ ತಿಳಿಲಿಲ್ಲ ಅಲೋಕ್ ಮತ್ತು ಆರುಷಿಗೆ. ಆರುಷಿ, ಒಂದು ಸಣ್ಣ ವಾಕ್ ಹೋಗಿ ನಂತರ ಹೊರಡೋಣ, ತುಂಬ ದಿನದ ನಂತರ ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ ಅಂತ ಅಂದ ಅಲೋಕ್. ಅಲೋಕ್ನ ಮಾತನ್ನು ಮೀರೋಕೆ ಸಾಧ್ಯ ಆಗದೆ ಸರಿ ಸರ್ ಅಂತ ಅವನ ಜೊತೆ ಹೆಜ್ಜೆ ಹಾಕಿದ್ಲು. ಇಬ್ಬರು ವಾಕ್ ಮಾಡೋವಾಗ, ಆರುಷಿ, ನಿಮ್ಮ ಹತ್ರ ಒಂದು ಮಾತು ಕೇಳಬೇಕು, ಕೇಳಲಾ ಅಂತ ಪೀಠಿಕೆ ಹಾಕ್ದ ಅಲೋಕ್. ನನ್ನ ಹತ್ರ ಕೇಳೋಕೆ ಪರ್ಮಿಷನ್ ಕೇಳಬೇಕಾ ಸರ್, ಅದೇನು ಕೇಳಿ ಅಂತ ಹೇಳಿದ್ಲು. ಊಟ ಮಾಡೋವಾಗ ನಿಮ್ಮ ಕಣ್ಣಲ್ಲಿ ಬಂದ ನೀರು ಬೇರೆ ಕಥೆ ಹೇಳ್ತಾ ಇತ್ತು, ಯಾಕೆ ಏನಾಯಿತು ಅಂತ ಕೇಳ್ದ. ಏನು ನೋಡಬಾರ್ದು ಅಂತ ಅಂದ್ಕೊಂಡೋ ಅದನ್ನೇ ಈ ಸರ್ ನೋಡಿದ್ರಲ್ಲ ಅಂತ ಅಂದ್ಕೊಂಡೋಳು ಏನಿಲ್ಲ ಸರ್ ಅಂತ ಸುಮ್ಮನಾದ್ಲು. ಸರಿ ಬಿಡಿ, ನಿಮ್ಮಿಷ್ಟ, ನಾನು ನಿಮ್ಗೇನು ಅಲ್ಲ ಅಂತ ಗೊತ್ತಾಯಿತು. ನಾನು ನಿಮ್ಮ ಬಾಸ್ ಅನ್ನೋ ವಿಷಯ ಬಿಟ್ಟು ಅಟ್ಲೀಸ್ಟ್ ಒಬ್ಬ ಫ್ರೆಂಡ್ ಅಂತ ಅಂದ್ಕೊಂಡಿದ್ದಿದ್ರೆ ಹೇಳ್ತಾ ಇದ್ರಿ ಅಲ್ವಾ? ಸರಿ ಬಿಡಿ, ಬನ್ನಿ, ಟೈಮ್ ಆಯಿತು ಹೋಗೋಣ ಅಂತ ಮುಂದೆ ಎರಡು ಹೆಜ್ಜೆ ಇಟ್ಟ. ಆದರೆ ಅದರ ನಂತರ ಅವನು ಹೆಜ್ಜೆ ಇಡೋಕೆ ಆಗಲಿಲ್ಲ. ಆರುಷಿ ಅವನ ಕೈಯನ್ನು ಹಿಡ್ಕೊಂಡಿದ್ಲು. ಸರ್, ನೀವಿಷ್ಟು ಬೇಜಾರಾಗೋದನ್ನು ನೋಡೋಕೆ ನನ್ನಿಂದ ಆಗಲ್ಲ ಸರ್, ಹೀಗೆ ಹಳೇದೇನೋ ನೆನಪಾಯಿತು ಅಷ್ಟೇ ಅಂತ ಅಂದ್ಲು. ಹಳೇದನ್ನೇ ನೆನ್ಪು ಮಾಡಿಕೊಂಡು ಕಣ್ಣಲ್ಲಿ ನೀರು ಬಂದರೆ ಮನಸ್ಸಲ್ಲಿನ್ನೂ ಆ ನೋವು ಹಸಿಯಾಗಿದೆ ಅಂತ ಅರ್ಥ ತಾನೇ ಅಂತ ಅವಳು ಹಿಡಿದಿದ್ದ ಕೈಯನ್ನು ತಿರುಗಿಸ್ಕೊಂಡು ಅವನ ಎರಡೂ ಕೈಯಲ್ಲಿ ಹಿಡ್ಕೊಂಡ.